ಕಡು ಬಡವನಯ್ಯ.
ಹೌದು.
ಬಸವಣ್ಣವ್ರು ಹೇಳ್ಯಾರ ಇದು ಮಾತ.
ಹೌದು.
ಅಂತ ಮಾತು ಹೇಳ್ತಾರ ನೋಡ್ರಿ. ಉಳ್ಳವರು ಶಿವಾಲಯ ಕಟ್ಟುವರು, ನಾನೇನ ಕಟ್ಟಲಿ ಕಡು ಬಡವನಯ್ಯ.
ಹಾ ಹಾ.
ಎಲ್ಲ ಕಾಲದ ಕಂಬ ದೇಹವೇ ದೇಗುಲ, ಶಿರವೇ ಹಣ್ಣಿನ ಕಳಸು ಮಾಡಂದ ಕೂಡಲ ಸಂಗಮ ದೇವ.
ಹೌದು ಹೌದು.
ಹೇ ಕೂಡಲ ಸಂಗಮನಾಥನೇ,
ಹಾ.
ಬಲ್ಲವರು ದೊಡ್ಡ ದೊಡ್ಡ ದೇವಾಲಯ ಕಟ್ಟತಾರ, ನಾ ಏನು ಕಟ್ಟಲಿ, ಆ ತ್ರಾಣ ನನಗ ಇಲ್ಲ.
ಹೌದು ಹೌದು.
ನಾ ಕಡು ಬಡವ ಇದ್ದ, ಆ ತ್ರಾಣ ನನ್ನ ನಿಲ್ಲಪ್ಪ, ಈ ನನ್ನ ಕಾಲವೇ ಕಂಬ ಮಾಡು, ಇದು ದೇಹನೇ ದೇಗುಲ ಮಾಡು, ಶಿರ ಹೊನ್ನಿನ ಕಳಸ ಮಾಡು, ನನ್ನೊಳಗ ಚೈತನ್ಯ ರೂಪನಾಗಿ ನೀ ಬಂದು ಏನು ಕೂಡಿದಿ, ನೀನೇ ಮೂರ್ತಿಕಾರನಾಗಿ ಇರು.
ಹೌದು. ಹಾ ಹಾ. ಹೌದು ಹೌದು.
ಅದಕ್ಕೆ ಹೇಳ್ತಾರೆ, ಎನಕ್ಕಿಂತಲೂ ಕಿರಿಯರಿಲ್ಲ, ಶಿವ ಭಕ್ತನಕ್ಕಿಂತಲೂ ಹಿರಿಯರಿಲ್ಲ.
ಹೌದು ಹೌದು.
ಬಸವಣ್ಣವರಿಗೆ ಏನಂತ ಕರೆದಾರ? ಭಕ್ತಿ ಭಂಡಾರಿ.
ಹೌದು.
ಈ ಶಿವಗುರು ಜಗಕ್ಕೆ ಗುರು ಅನಿಸಿಕೊಂಡಂತ ಅಣ್ಣ ಬಸವಣ್ಣವರು ತಮ್ಮದೇ ಆದಂತ ಒಂದು ವಚನದ ಮೂಲಕ ಎನಕ್ಕಿಂತಲೂ ಕಿರಿಯರಿಲ್ಲ.
ಹೌದು ಹೌದು.
ನೋಡ್ರಿ, ನನಕ್ಕಿಂತನೂ ಸಣ್ಣವರು ಯಾರೂನೇ ಇಲ್ಲ, ನಾನೇ ಸಣ್ಣವಿದ್ದ.
ಹಾ ಹಾ.
ಶಿವ ಭಕ್ತನಕ್ಕಿಂತ ಹಿರಿಯರು ಯಾರು ಇಲ್ಲ.
ಹೌದು ಹೌದು.
ಯಾವ ಭಗವಂತನ ಸದಾನ ಕಾಲ ಭಕ್ತಿಯೊಳಗ ತೊಡಕ್ಯಾನ ಅವನಂತ ಹಿರಿಯರೇ ಜಗತ್ತದಾಗ ಯಾರು ಇಲ್ಲ.
ಹೌದು. ಹೌದು.
ನಾದ ಪ್ರಿಯ ಶಿವನೆಂಬವನು ನಾದ ಪ್ರಿಯ ಶಿವನಲ್ಲ, ವೇದ ಪ್ರಿಯ ಶಿವನೆಂಬವನು ವೇದ ಪ್ರಿಯ ಶಿವನಲ್ಲ.
ಹೌದು. ಹೌದು ಹೌದು.
ನಾದ ಮಾಡಿದ ರಾವಣನ ಅರವಾಯುಷ್ಯ ಹೋಯಿತು, ವೇದ ಓದಿದ ಬ್ರಹ್ಮನ ಶಿರವೂ ಹೋಯಿತು.
ಹಾ ಹಾ. ಹೌದು.
ನಾದವೂ ಪ್ರಿಯನಲ್ಲ, ವೇದವು ಪ್ರಿಯನಲ್ಲ, ಭಕ್ತಿ ಪ್ರಿಯ ಕೂಡಲ ಸಂಗಮ ದೇವ.
ಹೌದು.
ಅದಕ್ಕೆ ಜಗತ್ತದಾಗ ಭಕ್ತಿ ಅನ್ನೋದು ಬಹಳ ದೊಡ್ಡದದ. ಜಗಜ್ಜನನಿ ಆ ತಾಯಿಯ ಒಂದು ಜಾತ್ರದ ಮಹೋತ್ಸವದ ಅಂಗವಾಗಿ ಭಕ್ತಿಯಿಂದ ನೀವು ಕೂತೀರಿ ಅಂದ್ರೆ ಬಂಧುಗಳೇ, ನಿಮ್ಮಂತ ಪುಣ್ಯವಂತರು, ನಿಮ್ಮಂತ ಹಿರಿಯರು ಜಗತ್ತದಾಗ ಯಾರು ಇಲ್ಲ.
ಹೌದು ಹೌದು ಹೌದು.
ಇದು ನಾ ಹೇಳಂಗಿಲ್ಲ, ಅಣ್ಣ ಬಸವಣ್ಣವ್ರು ಹೇಳತ್ತಾರ.
ಹೌದು.
ಅದಕ್ಕ ಇನ್ನೂ ಒಂದು ನಾಲ್ಕು ನುಡಿ ಸತ್ಯಸುಂದರ ಚಾಲ ಹಾಡಿ ನಮ್ಮ ಮೊಳಾಳದವರಿಗೆ ಪಾಳೆ ಹೊಕ್ಕದ ದೈವದವರು ಶಾಂತ ಚಿತ್ತದಿಂದ ಆ ಗುರುನಾಮ ಸ್ಮರಣೆಯಲ್ಲಿ ತಲ್ಲೀನರಾಗಿರಬೇಕಂತೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ ಅದ.
ಹಾಡಿ
ಮೇಲಾಗಿ ಒಳ್ಳೆ ಒಂದ ಕಲಾವಿದರಾದ ಕರಿಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಬೆಳಗಾವಿ ಜಿಲ್ಲೆಯ ಬೆಳಗಾವಿ ತಾಲೂಕಿನ ಶಿಂದೋಳಿ ಗ್ರಾಮದ ಒಳ್ಳೆ ಕಲಾವಿದರು, ಇತ್ತೀಚಲಾಗ ಬೆಳೀತಿರ್ತಕ್ಕಂಥ ಒಂದ ಕಲಾವಿದರು.
ಹೌದು. ಹೌದು.
ನಮ್ಮ ಸಹೋದರಿನಾದ ಮುಗಳಾಳದ ಸುಮಿತ್ರಾಬಾಯಿಯ ಒಂದು ಶಿಶುಮಕ್ಕಳ ಬಳಗದವರು ಕೂಡ ಈ ಕುಂಬಾರಿಗೆ ಹೆಣಸಿದ ಮುತ್ತನ ಸಂಘಕ್ಕೆ ಮುಟ್ಲೆ ತಿಳಿ ಒಂದು ನೂರದ ಒಂದು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ.
ಹೌದು.
ಆ ಕಲಾವಿದರ ಸಂಘ ಜಗತ್ತದಾಗ ಹಸಿರು ನಿಶನ್ ಹೆಚ್ಚಿ ಮೆರಿಲಿ, ಅವರ ಊರ ಕೀರ್ತಿ, ಆ ಕಲಾವಿದರ ಕೀರ್ತಿ ಕರ್ನಾಟಕ ಹಾಗೂ ಮಹಾರಾಷ್ಟ್ರದ ಮೂಲೆ ಮೂಲೆಗೆ ಹೆಬ್ಬಲೆ ತಿಳಿ ಗುರುನಾಥನ ಪಾದಕ ಬೇಡ್ಕೊಂಡು ಕೊಟ್ಟಂತ ಹಣರೂಪದ ಗುಣಕಾಣಿಕೆಯನ್ನು ಸ್ವೀಕರಿಸ್ತೇವೆ.
ಹೌದು ಹೌದು.
ಅದಕ್ಕೆ ಕೊನೆ ಸನ್ನಿವೇಶದ ಬಂಧುಗಳೇ, ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ ಉಭಯ ಕಲಾವಿದರಿ ಪಾಳೆ ಹೊಕ್ಕದ ದೈವ ಶಾಂತ ರೀತಿಯಿಂದ ಕೂತು ಕೇಳಬೇಕಂತೆ ಕಳಕಳಿ ವಿನಂತಿ ಅದ.
ಇಂಥ ಪುರುಷಗೆಲ್ಲ ಗಣಾಗ್ಬೇಕೆಂದು ಗಚ್ಚಿಯ ಮಾಡಿ ಬಂದಳಪ್ಪ ಮನೆಗೆ.
ಮನಸ್ಸಿನೊಳಗ
ಬಂದಳಪ್ಪ ಮನೆಗೆ ಹೇಳತಾಳ ತಂದೆಗೆ, ತಂದೆ ಮಾರಡಿಚಾರ ದಾನಾಗಿ ಬರ್ತಾರ ಪತಿದೇವರ ಲಗ್ನ ಮಾಡು ಬರಜರ. ಏ ತಂದೆ ಮಾರಡಿಚಾರ ದಾನಾಗಿ ಬರ್ತಾರ ಪತಿದೇವರ ಲಗ್ನ ಮಾಡು ಬರಜರ. ಸದಾ ನಿನ್ನ ಸೇವಾ ಮಾಡುವೇನು ಮಾದೇವ, ಸದಾ ನಿನ್ನ ಸೇವಾ ಮಾಡುವೇನು ಮಾದೇವ.
ಮಕಣ ಪೋರ ಗುರುವ ದೋಮೆ
ಸೋರ
ಮಾಯ ಮಕಣ ಪೋರ
ಗುರುವ ಸೋಮ ಸೋರ ಮೋಮ್ಯಾಟವರ ಬರವ ಮುಗಿದೇವರ ಮೋಮ್ಯಾಟವರ ನೆನವ ಮುಗಿದೇವರ. ಕುಂಬರೂರ ಮಹಾರಾಷ್ಟ್ರ ಕಡಿ ಪೂರ್ವ ದಿಕ್ಕಿಗೆ ನನ್ನ ಗುಡಿ. ಏ ಕುಂಬರೂರ ಮಹಾರಾಷ್ಟ್ರ ಕಡಿ ಪೂರ್ವ ದಿಕ್ಕಿಗೆ ಗೆಣಸಿದನ ಗುಡಿ. ಬೇಕಾದ ಬೇಡ ಒಟ್ಟಿ ಅವನ ಮುಂದ ಉಳಿ, ನೀ ಬೇಕಾದ ಬೇಡ ಒಟ್ಟಿ ಅವನ ಮುಂದ
ಓಡೆ.
ಮರಿಬೇಡ ಗುರುವಿಗೆ.
ಏ ಮರಿ ಬ್ಯಾಡ ಗುರುವಿಗೆ, ಬೀಳ ಬ್ಯಾಡ ಮರುವಿಗೆ. ಗುರುವ ಮಲ್ಗೋಡ್ ಕವಿಗರ ತಿಳಿಸ್ಯಾರ ಅಮ್ಮವಿಸ್ತರ ಮ್ಯಾಲ ಮಾಡಿ ಸಾವಿರರ. ಗಂಡ ಮಲ್ಗೋಡ್ ಕವಿಗರ ತಿಳಿಸ್ಯಾರ ಅಮ್ಮವಿಸ್ತರ ಮ್ಯಾಲ ಮಾಡಿ ಸಾವಿರರ. ಸದಾ ನಿನ್ನ ಸೇವಾ ಮಾಡುವೇನು ಮಾದೇವ, ಸದಾ ನಿನ್ನ ಸೇವಾ ಮಾಡುವೇನು ಮಾದೇವ.
ಮಾಯ ಮಕ್ಕಳ ಪೋರ
ಗುರುವ ದೋಮೆ ದೋರ, ಮಾಯ ಮಕನ ಪೋರ, ಗುರುವ ದೋಮೆ ದೋರ, ಮೋಮ್ಯಾಟದವರ
ಜನರ ಮುಗಿದೇವರ,
ಮುಗಿದೇವರ, ಮೋಮ್ಯಾಟದವರ
ಜನರ ಮುಗಿದೇವರ.
ಸುದ್ದಿಟ್ಟು ಭಾವ ವರವಾಗ ಮಾದೇವ, ಸುದ್ದಿಟ್ಟು ಭಾವ ವರವಾಗ ಮಾದೇವ, ಸದಾ ನಿನ್ನ ಸೇವಾ ಮಾಡುವೇನು ಮಾದೇವ, ಸದಾ ನಿನ್ನ ಸೇವಾ ಮಾಡುವೇನು ಮಾದೇವ.
ಸೋದೆಟ್ಟ ಭಾವ ವರವಾದ ಮಾದೇವ, ಸೋದೆಟ್ಟ ಭಾವ ವರವಾದ ಮಾದೇವ, ಸದಾ ನಿಮ್ಮ ಸೇವಾ ಮಾಡುವೇನು ಗುರುದೇವ, ಸದಾ ನಿಮ್ಮ ಸೇವಾ ಮಾಡುವೇನು ಗುರುದೇವ. ಆ ಆ ಆ.